ನಮ್ಮ ಪಕ್ಷದ ವತಿಯಿಂದ ತಮ್ಮೆಲ್ಲರಿಗೂ ಅವರಿಗೆ ಸ್ವಾಗತವನ್ನು ನಿಮ್ಮೆಲ್ಲರೂ. ಅದೇ ರೀತಿಯಾಗಿ ನಮ್ಮ ಜನಪ್ರಿಯ ಶಾಸಕರು ಕೂಡ ಈ ಒಂದು ಸಭೆಯಲ್ಲಿ ಏನು ಕಿಟ್ ವಿತರಣಾ ಕಾರ್ಯಕ್ರಮದಲ್ಲಿ ಕೂಡ ಅವರು ಕೂಡ ಅಧ್ಯಕ್ಷತೆ ವಹಿಸಿದರು. ಅದೇ ರೀತಿ ನಮ್ಮ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂತಹ ತಾಜ್ಪೀರ್ ಸಾಹೇಬ್ ಸಹ ಬಂದಿದ್ದಾರೆ. ಅವರು ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತು ಮತ್ತೋರ್ವ ನಮ್ಮ ಜಿಲ್ಲಾ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದಂಥ ಶಿವಣ್ಣವರು ಸಹ ಬಂದಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ಸಂಪತ್ ಕುಮಾರ್ ಸಹ ಬಂದಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತೋರ್ವ
ಎಲ್ಲರಿಗೂ ಚಿರಪರಿಚಿತರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿಯ ಸಚಿವರು, ಕರ್ನಾಟಕ ಸರ್ಕಾರ, ಆತ್ಮೀಯರು ಆದಂತಹ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಸರ್ ಅವರು ಇವತ್ತು ಅನಿರೀಕ್ಷಿತವಾಗಿ ಚಳ್ಳಕೆರೆಗೆ, ಅವರು ಮೊಣಕಾಲ್ಮೂರಿಗೆ ಅಲ್ಲಿ ಏನು 200 ಬೆಡೆಡ್ ಹಾಸ್ಪಿಟ್ಲು ಸ್ಯಾಂಕ್ಷನ್ ಆಗಿದೆ, ಅದನ್ನ ನೋಡ್ಲಿಕ್ಕೆ ಮತ್ತೆ ಅಲ್ಲಿ ಮುಂದೆ ಪರಿಶೀಲನೆ ಮಾಡಿ ಮುಂದೆ ಅದರ ಕ್ರಮ ವಹಿಸ್ಲಿಕ್ಕೆ ಅವರು ಇವತ್ತು ಬಂದಿದ್ರು. ನಾನು ಬೆಳಿಗ್ಗೆ ಫೋನ್ ಮಾಡಿ ಇಲ್ಲಿ ಬಂದಿದ್ದಾರೆ ಅಂತ ಗೊತ್ತಾದ್ಮೇಲೆ ಅವ್ರನ್ನ ಇಲ್ಲಿ ಇನ್ವೈಟ್ ಮಾಡಿದೆ. ಅದಕ್ಕೆ ಅವ್ರು ಬಂದಿದ್ದಾರೆ. ಬಹಳ ಅವಸರದಲ್ಲಿದ್ದಾರೆ. ರಕ್ಷಣೆ ಆದ್ರೂ ಇಲ್ಲಿ ಬಂದು ಹೋಗ್ಬೇಕು ಅಂತ ಹೇಳಿದ್ವಿ. ಇನ್ನು ಒಂದು ಅರ್ಧ ಗಂಟೆ ಅವ್ರನ್ನ ಸ್ಪೇರ್ ಮಾಡಿ ಟೈಮ್ ಅಂತ ಕೇಳಿದ್ವಿ. ಖಂಡಿತವಾಗ್ಲೂ ನಿಮ್ಗೆಲ್ಲ ಗೊತ್ತಿರುವಂತೆ ಇವತ್ತು ನಾನು ಅದಕ್ಕಿಂತ ಪೂರ್ವಭಾವಿಯಾಗಿ ನಾವು ಇವತ್ತು ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ವತಿಯಿಂದ ಸುರಕ್ಷತಾ ಕಿಟ್ಗಳ ವಿತರಣೆ ಒಂದು ಕಾರ್ಯಕ್ರಮ, ಅದರ ಜೊತೆಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮದ ವತಿಯಿಂದ ಟಾರ್ಪಲ್ ವಿತರಣೆ ಕಾರ್ಯಕ್ರಮ ಇತ್ತು. ಅದನ್ನ ಇವತ್ತು ನಮ್ಮ ಸಚಿವರ ಮುಖಾಂತರನೇ ನೋಡಿ ಯಾವ ತರ ಕೂಡ್ ಬಂದಿದೆ ಅದು. ನಾವು ಇವತ್ತು ಬೆಳಿಗ್ಗೆ ಮುಖಾಂತರ ನಮ್ಮ ಫಲಾನುಭವಿಗಳೆಲ್ಲ ಇಲ್ಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ, ಫಲಾನುಭವಿಗಳು ಇವತ್ತು ಮತ್ತು ಮಾಧ್ಯಮದ ಸ್ನೇಹಿತರು, ಇವತ್ತು ಏನ್ ಎರಡು ಕಾರ್ಯಕ್ರಮ ಇದ್ದಾವೆ, ಫಲಾನುಭವಿಗಳಿಗೆ ಅವ್ರ ಮುಖಾಂತರ ಸಾಂಕೇತಿಕವಾಗಿ ಕಿಟ್ ವಿತರಣೆ ಕಾರ್ಯಕ್ರಮಗಳನ್ನ ಮಾಡೋದ್ರ ಮುಖಾಂತರ, ಜೊತೆಗೆ ನಿಮ್ಗೆಲ್ಲ ಗೊತ್ತಿರುವಂತೆ ಅವರು ರಾಜ್ಯ ಕಂಡಂತ ಅತ್ಯಂತ ಧೀಮಂತ ಮತ್ತು ಕ್ರಿಯಾಶೀಲರು, ಬಹಳ ಧೈರ್ಯವಂತರು, ಅಂತವರ ಸುಪುತ್ರರು ನಮ್ಮ ಸಚಿವರು. ಅವರು ಕೂಡ ಒಂದು ಅವರು ಬಹಳಷ್ಟು ಕಡಿಮೆ ವಯಸ್ಸಲ್ಲೇ ಅವರು ಕೆಪಿಸಿಸಿಯ ಒಂದು ಸಾರಥ್ಯವನ್ನು ವಹಿಸಿ ಅವರು ಬಹಳಷ್ಟು ಪಕ್ಷದ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಜೊತೆಗೆ ಅವರು ಈಗಾಗಲೇ ಮೂರನೇ ಬಾರಿ ಸಚಿವರಾಗಿದ್ದಾರೆ. ಆರೋಗ್ಯ ಇಲಾಖೆಯನ್ನ ಬಹಳಷ್ಟು ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ, ಜೊತೆಗೆ ಅವರು ಬಹಳ ಒಂದು ಉತ್ತಮವಾದ ರೀತಿಯಲ್ಲಿ ನಡೆಸ್ತಾ ಇದ್ದಾರೆ. ಅವರು ಬಹಳಷ್ಟು ಸರಳರು. ಅವರು ಮಾರಾಗಿ ಕರ್ನಾಟಕ ರಾಜ್ಯದಲ್ಲಿ ಒಂದು ಜವಾಬ್ದಾರಿಯುತ ಸ್ಥಾನವನ್ನು.